ಒಂದೇ ದಿನದಲ್ಲಿ ರಾಜ್ಯದಲ್ಲಿ ಎರಡೆರಡು ಡೆಡ್ಲಿ ಅಪಘಾತಗಳು ಸಂಭವಿಸಿದಾವೆ. ಭೀಕರ ಅಪಘಾತದಲ್ಲಿ ದಾರುಣ ಸಾವಾಗಿದೆ, ನೋವಾಗಿದೆ, ಅಪಾರ ನಷ್ಟ ಉಂಟಾಗಿದೆ. ರಾಯಚೂರಿನಲ್ಲಿ ಆರಾಧನೆಗೆ ಹೊರಟ ವಿದ್ಯಾರ್ಥಿಗಳ ವಾಹನ ಪಲ್ಟಿಯಾಗಿರುವುದು. ಮಂತ್ರಾಲಯದ ಮೂರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಹತ್ತು ಜನರಿಗೆ ಗಂಭೀರ ಗಾಯಗಳಾಗಿದೆ. ರಾಯರ ಮಠದಿಂದ ಹಂಪಿಯಲ್ಲಿನ ಆರಾಧನೆಗೆ ತೆರಳುತ್ತಾ ಇದ್ದಂತ ವಾಹನ ಪಲ್ಟಿಯಾಗಿಬಿಟ್ಟಿದೆ.
ಒಂದೇ ಮಾ ಅಲ್ಲಾಗ ವಸ್ತು ದುವಾ ಕರೋ ಬಡಿ ಮಾ. ये अल्लाह की मर्जी रे वो बच्चा क्या बातें करो तू?
ಮಂತ್ರಾಲಯ ಸಂಸ್ಕೃತ ಪಾಠಶಾಲೆಯ ಮೂರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅರಗಿನ ಮರ ಕ್ಯಾಂಪ್ ಬಳಿ ಆಗಿರುವಂತಹ ಘಟನೆ ಇದು. ಉತ್ತರ ಕನ್ನಡ ಜಿಲ್ಲೆಯ yellapura ದಲ್ಲಿ ಹಣ್ಣು ತರಕಾರಿ ಲಾರಿ ಪಲ್ಟಿಯಾಗಿದೆ. ಮತ್ತೊಂದು ಕಡೆ ನಸುಕಿನ ಜಾವದಲ್ಲಿ ತರಕಾರಿ ಲಾರಿ ಪಲ್ಟಿಯಾಗಿ ಹತ್ತು ಜನ ಸಾವನ್ನಪ್ಪಿದ್ದಾರೆ. ಒಂದೇ ದಿನದಲ್ಲಿ ಬರೋಬ್ಬರಿ ಹದಿನಾಲ್ಕು ಸಾವಾಗಿರುವುದು ಬಹಳ ನೋವಿನ ಸಂಗತಿ ಇದು. ಹಲವರಿಗೆ ಗಂಭೀರ ಗಾಯಗಳಾಗಿದೆ. ಮೃತರ ಕುಟುಂಬಕ್ಕೆ ಮೂರು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಗಾಯಗೊಂಡವರಿಗೆ ಉಚಿತ ಚಿಕಿತ್ಸೆಗೆ ವ್ಯವಸ್ಥೆಯನ್ನ ಮಾಡಿದೆ ರಾಜ್ಯ ಸರ್ಕಾರ.
ನಿಜಕ್ಕೂ ಕೂಡ ಇದು ಕರಾಳ ಬುಧವಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದೇ ದಿನ ರೀ, ಒಂದೇ ದಿನ ಹದಿನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಇವಾಗ್ಲೂ ಕೂಡ. ಭೀಕರ ಅಪಘಾತ ಇದು, ಭೀಕರ ಅಪಘಾತ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ರಾಯಚೂರಿನಲ್ಲಿ ರಾಯರ ಆರಾಧನೆಗೆ ಹೊರಟ ವಿದ್ಯಾರ್ಥಿಗಳು ಅವರ ವಾಹನ ಪಲ್ಟಿಯಾಗಿಬಿಟ್ಟಿದೆ. ಮಂತ್ರಾಲಯದ ಮೂರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಹತ್ತು ಜನರಿಗೆ ಗಂಭೀರ ಗಾಯಗಳಾಗಿದೆ. ರಾಯರ ಮಠದಿಂದ ಹಂಪಿಯಲ್ಲಿನ ಆರಾಧನೆಗೆ ತೆರಳ್ತಾ ಇದ್ರು ವಾಹನ ಆ ಸಂದರ್ಭದಲ್ಲಿ ಪಲ್ಟಿಯಾಗಿರೋದು. ಮಂತ್ರಾಲಯ ಸಂಸ್ಕೃತ ಪಾಠಶಾಲೆಯ ಮೂರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ವಿದ್ಯಾರ್ಥಿಗಳು ಆ ತಂದೆ ತಾಯಿಗಳ ಒಂದು ಆಕ್ರಂದನ ಮುಗಿಲು ಮುಟ್ಟುಬಿಟ್ಟಿದೆ. ಇನ್ನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅರಗಿನ ಮರ ಕ್ಯಾಂಪ್ ಬಳಿ ಆಗಿರುವಂತಹ ಘಟನೆ ಇದೊಂದು ಕಡೆ ಆದ್ರೆ, ಮತ್ತೊಂದು ಘಟನೆ ಉತ್ತರ ಕನ್ನಡ ಜಿಲ್ಲೆಯ yellapura ದಲ್ಲಿ ಹಣ್ಣು ತರಕಾರಿ ಲಾರಿ ಪಲ್ಟಿ ಆಗ್ಬಿಟ್ಟಿದೆ. ಮೂವತ್ತು ಜನ ಹೋಗ್ತಾ ಇದ್ರಂತೆ ಆ ಲಾರಿಯಲ್ಲಿ, ಅದರಲ್ಲಿ ಹತ್ತು ಜನ ಸಾವನ್ನಪ್ಪಿದಾರ್ರಿ. ನಸುಕಿನ ಜಾವದಲ್ಲಿ ಆ ಲಾರಿ ಪಲ್ಟಿ ಆಗ್ಬಿಟ್ಟಿದೆ. ಒಂದೇ ದಿನದಲ್ಲಿ ಬರೋಬ್ಬರಿ ಹದಿನಾಲ್ಕು ಸಾವು, ಹಲವರು ಸಾವು ನ ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಮೃತರ ಕುಟುಂಬಕ್ಕೆ ಮೂರು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಗಾಯಗೊಂಡವರಿಗೆ ಉಚಿತ ಚಿಕಿತ್ಸೆಗೆ ವ್ಯವಸ್ಥೆಯನ್ನ ಮಾಡಿದೆ ರಾಜ್ಯ ಸರ್ಕಾರ.